ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಂಡ ಹೆಂಡತಿಗೆ ಜಗಳ ಆಗುತ್ತೆ, ಮುನ್ಸ್ಕೊಂಡು ದೂರ ಆಗ್ತಾರೆ, ಈ ವ್ರತ ನಿಲ್ಲುತ್ತೆ, ಬಂಗಾರದ ಗಣೇಶ ಕೊಡೋದು ತಪ್ಪುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಈ ಸ್ಟೋರಿ ಫಸ್ಟಿಂದ ಸ್ಟಾರ್ಟ್ ಆಗ್ತಿದೆಯಲ್ಲ ಚಿಕ್ಕಮ್ಮ ಅಂತಾನೆ ರಾಣ. ಏನು ಮಾಡೋದು ಮಗನೇ, ಎಲ್ಲ ಆ ಬಾಲ ಗ್ಯಾಂಗ್ ಕೆಲಸ ಅಂತಾರೆ ಭಾಮಿನಿ. ಚಿಕ್ಕಮ್ಮ ಸರಿ ಬಿಡಿ, ಇನ್ನೂ ಟೈಮ್ ಇದೆಯಲ್ವಾ, ನಮ್ಮ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡೋಣ ಅಂತಾಳೆ ದೇವಿ. ಸರಿ ದೇವಿ, ನಾನು ಕಡುಬಿಗೆ ಕಣಕ ರೆಡಿ ಮಾಡ್ಕೋತೀನಿ, ನಾನೇನು ಬರ್ತೀನಿ ಅಂತ ಭಾಮಿನಿ ಹೋಗ್ತಾರೆ. ರಾಣ, ಆ ಚಿನ್ನದ ಗಣೇಶನ ಬಗ್ಗೆ ನೀನು ಯಾಕೆ ಇಷ್ಟು ಹೆದರ್ಕೋತಿದ್ಯಾ, ಅದು ಡೂಪ್ಲಿಕೇಟ್ ಅಂತ ನಮಗೆ ಮಾತ್ರ ಗೊತ್ತಿರೋದು ಅಂತಾಳೆ ದೇವಿ. ದೇವಿ, ಆ ಸಂಜೀವನ್ ಕಣ್ಣು ತುಂಬ ಶಾರ್ಪ್, ಅವನಿಗೆ ಈ ಮೆಟಲ್ಗಳ ಬಗ್ಗೆ ತುಂಬ ಡೀಪ್ ನಾಲೆಜ್ ಇದೆ. ಈ ಬಂಗಾರದನ್ನು ನಾವು ಡೂಪ್ಲಿಕೇಟಾ ಒರ್ಜಿನಲ್ಲ ಅಂತ ಟೆಸ್ಟ್ ಮಾಡಿದರೆ ಮಾತ್ರ ಗೊತ್ತಾಗೋದು. ಆ ಸಂಜೀವಂಗೆ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಅದು ಡೂಪ್ಲಿಕೇಟಾ ಒರ್ಜಿನಲ್ಲ ಅಂತ. ನನಗೆ ಅದರದ್ದೇ ಭಯ ದೇವಿ ಅಂತಾನೆ ರಾಣ. ಇನ್ that case ಅವ್ನ ಕಣ್ಣು ತಪ್ಪಿಸಿ ವಿಗ್ರಹನ ಮಂಟಪದಲ್ಲಿ ತಗೊಂಡು ಹೋಗಿ ಇಡಬೇಕು ಅಂತಾಳೆ ದೇವಿ. ದೇವಿ, ನಾವು ಎಷ್ಟು ಹೊತ್ತು ಅಂತ ಇದನ್ನು ಮ್ಯಾನೇಜ್ ಮಾಡೋಕ್ಕಾಗುತ್ತೆ ಅಂತಾನೆ ರಾಣ. Don't worry, ಏನಾದರೂ ಮಾಡೋಣ ಅಂತಾಳೆ ದೇವಿ. ಈಚೆ ಭಾಮಿನಿ ಕಣಕ ರೆಡಿ ಮಾಡ್ತಾ ಇರುವಾಗ ಬಾಲನ್ ಗ್ಯಾಂಗು ಅಲ್ಲಿಗೆ ಬರ್ತಾರೆ. ಎಲ್ಲ ಕೂತ್ಕೊಳ್ಳಿ ಅಂತ ಚಾಪೆ ಹಾಕ್ತಾನೆ ಬಾಲ. ಎಲ್ಲರೂ ಕೂತ್ಕೋತಾರೆ. ಏನು ಎಲ್ಲರೂ ಒಟ್ಟಿಗೆ ಬಂದುಬಿಟ್ಟಿದ್ದೀರಾ ಇಲ್ಲಿಗೆ ಅಂತಾರೆ ಭಾಮಿನಿ. ಕೃಷ್ಣ ಮೋದಕ ಮಾಡೋದು ಹೇಗೆ ನೋಡಬೇಕು ಅಂತ ಇದ್ಲು, ಅದಕ್ಕೆ ಕರ್ಕೊಂಡು ಬಂದೆ ಅಂತಾನೆ ಬಾಲ. ಹೌದಾ ಕೃಷ್ಣ ಅಂತಾರೆ ಭಾಮಿನಿ. ಹ್ಞೂ ಅಜ್ಜಿ ಅಂತಾಳೆ ಕೃಷ್ಣ. ಈ ಹಿಟ್ಟಿದೆಯಲ್ಲ, ಇದನ್ನು ಲಟ್ಟಿಸಿ ಇದರೊಳಗೆ ಹೂರಣ ತುಂಬಿ ಬೇಯಿಸಿದರೆ ಕಡುಬು ರೆಡಿ ಅಂತಾರೆ ಭಾಮಿನಿ. ಹೌದಾ ಅಜ್ಜಿ ಅಂತಾಳೆ ಕೃಷ್ಣ. ನೋಡಿದ್ಯಾ ಕೃಷ್ಣ, ಅಜ್ಜಿಗೆ ಅಡುಗೆಲಿ ಎಷ್ಟೊಂದು ನಾಲೆಜ್ ಇದೆ ಅಂತಾಳೆ ನಿಧಿ. ಭಾಮಿನಿ ಅಜ್ಜಿ ಥರ ಒಂದು ಅಜ್ಜಿ ಸಿಗೋದಕ್ಕೆ ನೀನು ಎಷ್ಟು ಅದೃಷ್ಟ ಮಾಡಿರಬೇಕು ಅಂತಾಳೆ ಸ್ಟೆಲ್ಲ. ಏಯ್, ನಿನಗೆ ನನ್ನ ಅಜ್ಜಿ ಅಂತ ಕರಿಬೇಡ ಅಂತ ಎಷ್ಟು ಸಲ ಹೇಳೋದು, ನನಗೆ ಅಷ್ಟೊಂದು ಏನು ಏಜ್ ಆಗಿಲ್ಲ ಅಂತಾರೆ ಭಾಮಿನಿ. ಅತ್ತೆ, ಮೊನ್ನೆ ನನ್ನನ್ನು ನಿಮ್ಮನ್ನು ಒಟ್ಟಿಗೆ ನೋಡಿದ ನನ್ನ ಫ್ರೆಂಡು ಇವ್ರು ಯಾರು, ನಿಮ್ಮ ಅಕ್ಕನ ಅಂತ ಕೇಳ್ದ ಅಂತಾನೆ ಬಾಲ. ಹೌದಾ ಬಾಲ ಅಂತಾರೆ ಭಾಮಿನಿ. ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು ಆಂಟಿ ಅಂತಾಳೆ ಸ್ಟೆಲ್ಲ. ಟೈಮ್ ಟೈಮ್ಗೆ ಸರಿಯಾಗಿ ತಿನ್ನೋದು ಅಂತಾರೆ ಭಾಮಿನಿ. ಪೂಜೆಗೆ ಟೈಮ್ ಆಗ್ತಿದೆ, ನೀವು ನನ್ನ ಡಿಸ್ಟರ್ಬ್ ಮಾಡಬೇಡಿ ಅಂತಾರೆ ಭಾಮಿನಿ. ಆಗ ಕೃಷ್ಣ ಮೋದಕದ ಹಿಟ್ಟಿನ ಉಂಡೆನ ಒಂದೊಂದೇ ತೆಗೆದು ಬೇರೆಯವರಿಗೆ ಪಾಸ್ ಮಾಡ್ತಾಳೆ. ಬಾಲ ಎಲ್ಲನೂ ತೆಗೆದು ತೆಗೆದು ಮೇಲ್ಗಡೆ ಬಿಸಾಕ್ತಾಳೆ. ಕೃಷ್ಣ ನೋಡಿಕೊಂಡೆ ಅಲ್ಲ ಅಂತಾನೆ ಬಾಲ. ಹ್ಞೂ ಮಾಮ ಅಂತಾಳೆ ಕೃಷ್ಣ. ಸರಿ, ಆಂಟಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ನಾವೆಲ್ಲ ಆಮೇಲೆ ಬರೋಣ ಅಂತಾಳೆ ನಿಧಿ. ಎಲ್ಲರೂ ಹೋಗ್ತಾರೆ. ಆಗ ಭಾಮಿನಿ ಪ್ಲೇಟನ್ನು ನೋಡಿ, ನಾನು ಮಾಡಿದ ಉಂಡೆ ಎಲ್ಲ ಏನಾಯಿತು, ಇದ್ದಕ್ಕಿದ್ದ ಹಾಗೆ ಮಾಯ ಆಗಿದೆ, ಈ ಬಾಲ ಗ್ಯಾಂಗ್ ಏನಾದರೂ ಎತ್ಬಿಡ್ತಾ, ಬರೀ ಹಿಟ್ಟನ್ನು ಅವರೇನು ಮಾಡ್ತಾರೆ ಅಂತಾರೆ ಭಾಮಿನಿ. ಆಗ ಭಾಮಿನಿ ತಲೆ ಮೇಲೆ ಒಂದೊಂದೇ ಉಂಡೆಗಳು ಬೀಳುತ್ತೆ. ಅಕ್ಕ ಅಂತ ಭಾಮಿನಿ ಕೂಗ್ತಾರೆ. ಆಗ ಎಲ್ಲರೂ ಬರ್ತಾರೆ. ಭಾಮಿನಿ, ಈ ಹಿಟ್ಟಲ್ಲಿ ಕಡುಬು ಮಾಡ್ಕೊಂಡು ಬಾ ಅಂದರೆ ಹೇರ್ ಪ್ಯಾಕ್ ಮಾಡಿಕೊಂಡು ಹೇರ್ ಸ್ಪ್ಯಾಮ್ ಮಾಡ್ಕೋತಿದ್ಯಾ ಅಂತಾರೆ ಕನಕಾಂಬರಿ. ಅಕ್ಕ ಎಲ್ಲ ಇವರಿಂದನೇ ಅಂತಾರೆ ಭಾಮಿನಿ. ಏನತ್ತೆ ನೀವು ಸುಳ್ಳು ಹೇಳೋದಕ್ಕೂ ಒಂದು ಮಿತಿ ಬೇಡವಾ ಅಂತಾನೆ ಬಾಲ. ಹೌದು ಮತ್ತೆ, ನಾವೇನು ಹಿಟ್ಟನ್ನು ತಗೊಂಡು ನಿಮ್ಮ ಮುಖಕ್ಕೆ ಹಾಕಿದ್ವಾ ಅಂತಾಳೆ ನಿಧಿ. ಚಿಕ್ಕಮ್ಮ ಹೋಗಲಿ ಬಿಡಿ, ಇಳಿಗೆ ಮಣೆ ಮಿಸ್ಸಾಗಿ ಬಿತ್ತಲ್ಲ ಹಾಗೆ ಇದು ಮಿಸ್ಸಾಗಿ ಬಿತ್ತು, ಬಿಟ್ಟಾಕಿ ಅಂತಾನೆ ಜೀವ. ಸರಿ ಬಿಡು ಭಾಮಿನಿ, ನಾವು ಬೇರೆ ಹಿಟ್ಟು ಕಲಿಸ್ಕೊಂಡು ಕಡುಬು ಮಾಡೋಣ, ನೀನು ಮುಖ ತೊಳ್ಕೊಂಡು ಬಾ ಅಂತ ಕನಕಾಂಬರಿ ಹೋಗ್ತಾರೆ. ಇವರನ್ನು ಸುಮ್ಮನೆ ಬಿಡಬಾರ್ದು ಅಕ್ಕ ಅಂತಾಳೆ ಭಾಮಿನಿ. ಹಳ್ಳ ತೋಡಾಗಿದೆ ಭಾಮಿನಿ, ಅದರಲ್ಲಿ ಅವರನ್ನು ಬೀಳಿಸೋದೊಂದೇ ಬಾಕಿ, ಬಾ ಮುಖ ತೊಳ್ಕೊ ಅಂತಾರೆ ಕನಕಾಂಬರಿ. ಈಚೆ ದೇವ್ರ ಮುಂದೆ ನೈವೇದ್ಯಕ್ಕೆ ಎಲ್ಲ ರೆಡಿ ಇರುತ್ತೆ. ಎಲ್ಲರೂ ಅಲ್ಲೇ ನಿಂತಿರ್ತಾರೆ. ಗೌರಿ ಎಷ್ಟೊಂದು ಕಳೆ ಕಟ್ಟಿದ್ದಾಳೆ ನೋಡ್ತಿದ್ರೆ ಹಾಗೇನೆ ಖುಷಿಯಾಗುತ್ತೆ. ನಾಸ್ತಿಕರು ಭಕ್ತಿ ಮಾಡಿಸೋ ಥರ ಇದ್ದಾಳೆ. ನಮ್ಮನೆ ಗೌರಿ ರಚನಾ ಪದ್ಮಜ ಅತ್ತಿಗೆ ಪೂಜೆ ಹೇಗೆ ಅರೇಂಜ್ ಮಾಡ್ತಿದ್ರೋ ಎಕ್ಸಾಕ್ಟ್ಲಿ ನೀನು ಹಾಗೇನೆ ಮಾಡಿದ್ಯಾ, ಅತ್ತಿಗೆ ಇದನ್ನು ನೋಡಿತಿದ್ರೆ ಎಷ್ಟು ಖುಷಿ ಪಡ್ತಿದ್ರೋ ಏನೋ ಅಂತಾರೆ ಈಶ್ವರ್ಚಂದ್ರ. ಚಿಕ್ಕಪ್ಪ ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಇಷ್ಟರಲ್ಲೇ ಅಮ್ಮ ನಮ್ಮೆಲ್ಲರ ನಡುವೆ ಬರ್ತಾರೆ ಅಂತಾನೆ ಜೀವ. ಕೃಷ್ಣ ಆಗ ದೇವ್ರ ಮುಂದೆ ಇರೋ ಕರ್ಜಿಕಾಯಿನ ತಗೋತಾಳೆ. ಬೇಬಿ ಇಡು ಅದನ್ನು, ಪೂಜೆ ಮುಗಿಯೋವರೆಗೂ ಅದನ್ನು ಮುಟ್ಟಂಗಿಲ್ಲ ಅಂತಾನೆ ಜೀವ. ಬೇಬಿ ನನಗೆ ತುಂಬ ಹಸಿವಾಗ್ತಿದೆ, ಇದು ಒಂದು ತಿಂತೀನಿ, ನಾನು ಗಣಪಂಗೆ ಸಾರಿ ಹೇಳ್ತೀನಿ ಪ್ಲೀಸ್ ಅಂತಾಳೆ ಕೃಷ್ಣ. ಅವೆಲ್ಲ ಆಗಲ್ಲ ಇಡಲಿ ಅಂತಾನೆ ಬಾಲ. ನಾನು ತಿಂತೀನಿ ಅಂತ ಕೃಷ್ಣ ಹೋಗುವಾಗ ನಮ್ಮಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಇಡಲಿ ಅಂತಾನೆ ಜೀವ. ಕೃಷ್ಣ ಪೂಜೆಗೆ ಇಟ್ಟಿರೋ ಪ್ರಸಾದನ ಪೂಜೆ ಮುಗಿಯೋ ತನಕ ಎಂಜ್ಲು ಮಾಡಬಾರ್ದು ಅಂತಾಳೆ ನಿಧಿ. ಹೋಗ್ ನಿಧಿ ಅಂತಾಳೆ ಕೃಷ್ಣ. ಕೃಷ್ಣ ನೀನು ತಿನ್ನು ಪುಟ್ಟ, ಅಮ್ಮ ನೋಡು ಬೆಳಿಗ್ಗೆಯಿಂದ ಮಡಿಯಲ್ಲಿದ್ದಾಳೆ, ಉಪವಾಸ ಮಾಡ್ತಿದ್ದಾಳೆ, ಸುಸ್ತಾಗಿ ಕಾಣ್ತಿದ್ದಾಳೆ, ನೀನೀಗ ಇದನ್ನು ತಿಂದರೆ ಮಡಿ ಕೆಡ್ತು ಅಂತ ಮತ್ತೆ ಅವಳು ಎಲ್ಲನೂ ಮಾಡಬೇಕಾಗತ್ತೆ, ಪರವಾಗಿಲ್ಲ ಬಿಡು, ಅಮ್ಮನ ಕಷ್ಟಕ್ಕಿಂತ ನಿನ್ನ ಹಸಿವೆ ದೊಡ್ಡದು ಅನ್ನೋದಾದರೆ ಪರವಾಗಿಲ್ಲ, ತಿನ್ನು ಅಂತಾರೆ ಈಶ್ವರ್ಚಂದ್ರ. ತಾತ ಬೇಡ, ನಾನು ಯಾವತ್ತೂ ಅಮ್ಮಂಗೆ ಕಷ್ಟ ಕೊಡಲ್ಲ ಅಂತ ಕೃಷ್ಣ ಕರ್ಜಿಕಾಯಿನ ಅಲ್ಲೇ ಇಟ್ಟು ಸಾರಿ ಅಮ್ಮ ಸಾರಿ ಗಣಪ ಅಂತಾಳೆ. ರಚನಾ ಸಂಜೀವ ಪೂಜೆ ಶುರು ಮಾಡಿ ಅಂತಾರೆ ಈಶ್ವರ್ಚಂದ್ರ. ರಚನಾಗೆ ಬಾಮಿನಿ ದಾರನ ಕಟ್ತಾರೆ. ನಂತರ ಎಲ್ರಿಗೂ ಕೊಡ್ತಾರೆ. ರಚನಾ ಪೂಜೆನ ಮಾಡ್ತಾಳೆ. ಎಲ್ಲರೂ ಆರತಿ ತಗೋತಾರೆ. ಆಗ ವಜ್ರೇಶ್ವರಿ ಮತ್ತು ಆರತಿ ಬರ್ತಾರೆ. ವಜ್ರೇಶ್ವರಿಯವರೇ ಬನ್ನಿ ಬನ್ನಿ, ಹಬ್ಬದ ದಿನ ಮಗಳ ಮನೆಗೆ ಬಂದಿದ್ದೀರಾ, ತುಂಬ ಸಂತೋಷ ಅಂತಾರೆ ಕನಕಾಂಬರಿ. ಎಲ್ಲ ದೇವರ ಅನುಗ್ರಹ, ಇವಳು ಆರತಿ ಅಂತ ನನ್ನ ವಾರ್ಗಿತ್ತಿ ಅಂದರೆ ತಂಗಿ ಥರ ಅಂತಾರೆ ವಜ್ರೇಶ್ವರಿ. ಅವರಿಗೂ ಆರತಿನ ಕೊಡ್ತಾಳೆ ರಚನಾ. ರಚ್ಚು ಹೇಗಿದೆಯಾ ಅಂತಾರೆ ಆರತಿ. ಆಗ ಚೆನ್ನಾಗಿದ್ದೀನಿ ಅಂತ ಸನ್ನೆ ಮಾಡ್ತಾಳೆ ರಚನಾ. ಗಂಡನ ಮನೇಲಿ ನೀನು ಮಾಡ್ತಾ ಇರೋ ಮೊದಲನೇ ಗೌರಿ ಹಬ್ಬ, ಅದಕ್ಕೆ ತವರಿಂದ ಬಾಗಿನ ತಂದಿದ್ದೀವಿ ಅಂತಾರೆ ಆರತಿ. ರಚನಾ ಸ್ಮೈಲ್ ಮಾಡ್ತಾಳೆ. ಮಾತಾಡ್ತಿಲ್ಲ ಅಂತ ಅನ್ಕೋಬೇಡಿ, ಅವ್ರು ಮನೋರಥದಲ್ಲಿದ್ದಾರೆ, ಇದು ನಿಯಮ ಅಂತಲ್ವಾ ಅಂತಾನೆ ಬಾಲ. ನಿಯಮನ ಆ ಥರದ್ದೆಲ್ಲೂ ಇಲ್ವಲ್ಲ ಅಂತಾರೆ ಆರತಿ. ನಾನು ಎಲ್ಲಿ ಕೇಳಿಲ್ಲ ಅಂತಾರೆ ವಜ್ರೇಶ್ವರಿ. ನಮ್ಮ ಮನೇಲಿ ಹಾಗೆ ಅಂತಾರೆ ಕನಕಾಂಬರಿ. ಹೌದೌದು ರಚನಾ ಎಲ್ರಿಗೂ ನೈವೇದ್ಯ ಕೊಡಮ್ಮ ಅಂತಾರೆ ಭಾಮಿನಿ. ರಚನಾ ಎಲ್ರಿಗೂ ಪ್ರಸಾದನ ಕೊಡ್ತಾಳೆ. ನಂತರ ಆರತಿ ರಚನಾನ ಕೂರಿಸಿ ಗೌರಿ ಗೌರಿ ಬಾಗಿನ ತಗೋ ಅಂತ ಹೇಳ್ತಾ ಬಾಗಿನನ ಕೊಡ್ತಾರೆ. ರಚನಾ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ನಂತರ ಅವರಿಗೂ ಬಾಗಿನನ ಕೊಡ್ತಾಳೆ. ಗೌರಿ ವ್ರತ ಮುಗೀತು. ರಾಣ ಚಿನ್ನದ ಗಣೇಶನ ತಂದಿಡು, ಮೊದಲನೇ ಪೂಜೆ ಗಣೇಶನಿಗೆ ಅಂತಾರೆ ಈಶ್ವರ್ಚಂದ್ರ.
ರಾಣಾ ಅಲ್ಲಿಂದ ಹೋಗ್ತಾನೆ. ವ್ರತ ಮುಗೀತು, ಅತ್ತೆಗೆ ನೈವೇದ್ಯ ಕೊಡಬೇಕು, ಹೇಗೆ ಇವರಿಗೆ ಹೇಳಿದರೆ ಬೇಡ ಅಂತ ಪಂಚಾಯಿತಿ ಮಾಡ್ತಾರೆ. ಒಂದು ಕೆಲಸ ಮಾಡ್ತೀನಿ, ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನಾನೇ ಕೊಡ್ತೀನಿ ಅಂತ ಅಲ್ಲಿರೋ ಪ್ರಸಾದನ ತಗೋತಾಳೆ ರಚನಾ. ಆಗ ಜೀವ, ಶ್ರೀಮತಿಯವರು ಎಲ್ಲಿ ಹೋಗ್ತಿದ್ದೀರಾ, ಇರಿ ನಿಮಗೆ ಪ್ರಸಾದ ತಿನ್ನಿಸ್ತೀನಿ, ಆಮೇಲೆ ನೀವು ಮಾತಾಡಿ ಮುತ್ತುದುರಿಸಿ ಅಂತಾನೆ. ಆದರೆ ರಚನಾ ನಗ್ತಾ ಅಲ್ಲಿಂದ ಹೋಗ್ತಾಳೆ. ದೇವಿ ವಜ್ರೇಶ್ವರಿ ಹತ್ರ ಬಂದು, ಅಮ್ಮ ಹಬ್ಬದ ಬಗ್ಗೆ ನನಗೊಂದಿಷ್ಟು ಕ್ಲಾರಿಫಿಕೇಷನ್ ಬೇಕು, ಬನ್ನಿ ಮಾತಾಡೋಣ ಅಂತ ವಜ್ರೇಶ್ವರಿನ ಕರ್ಕೊಂಡು ಹೋಗ್ತಾಳೆ. ಆಗ ಕಪಿಲ್ಗೆ ಕಾಲ್ ಬರುತ್ತೆ, ಅವನು ಹೋಗ್ತಾನೆ. ಬಾಮಿನಿ ಅವನು ಹಿಂದೆ ಹೋಗ್ತಾರೆ. ಕಪಿಲ್, ಯಾಕೆ ಮಗನೇ ಬೆಳಿಗ್ಗೆಯಿಂದ ಒಂಥರ ಇದೆಯಾ ಅಂತಾರೆ ಬಾಮಿನಿ. ಏನೂ ಇಲ್ಲಮ್ಮ, ನೀನು ಹೋಗು ಅಂತಾನೆ ಕಪಿಲ್. ಯಾಕೋ ಕೋಪ ಮಾಡ್ಕೋತಿದ್ಯಾ, ನಾನು ನಿನ್ನ ಹೆತ್ತ ತಾಯಿ ಕಣೋ, ನಿನ್ನ ಮನಸ್ಸಲ್ಲಿ ಏನೇ ನೋವಿದ್ರೂ ನನ್ನ ಹತ್ರ ಹೇಳ್ಕೊಳ್ಳು, ನಾನು ಅದನ್ನು ದೂರ ಮಾಡೋ ಪ್ರಯತ್ನ ಮಾಡ್ತೀನಿ ಮಗನೇ. ನನಗೆ ಇರೋದು ನೀನು ಒಬ್ಬನೇ ಮಗ, ನನ್ನ ಆಲೋಚನೆ ಯಾವಾಗಲೂ ನಿನ್ನ ಸುತ್ತಾನೆ, ನೀನು ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಕಣೋ ಅನ್ನೆ. ಏನಾಗಿದೆ ನಿನಗೆ ಅದನ್ನಾದರೂ ಹೇಳು ಅಂತಾರೆ ಬಾಮಿನಿ. ಅಮ್ಮ ನಾನು ಇಷ್ಟರಲ್ಲೇ ಜೈಲಿಗೆ ಹೋಗ್ತೀನಿ ಅಂತಾನೆ ಕಪಿಲ್. ಕಪಿಲ್, ಜೈಲಿಗೆ ಹೋಗೋ ತಪ್ಪು ನೀನೇನೋ ಮಾಡಿದ್ಯಾ ಅಂತಾರೆ ಬಾಮಿನಿ. ಇನ್ಕಮ್ ಟ್ಯಾಕ್ಸ್ ರೈಡ್ ಆಯ್ತಲ್ಲ, ಆ ಕೇಸಲ್ಲಿ ಪೊಲೀಸ್ನವರು ನನ್ನ ಅರೆಸ್ಟ್ ಮಾಡ್ತಾರಮ್ಮ ಅಂತಾನೆ ಕಪಿಲ್. ನೀನೇನು ಕಂಪ್ನಿ CEOನಾ ಅಥವಾ ಓನರಾ? ಸರಿ, ಅದು ಯಾವುದೇ ಕಾರಣ ಆಗಿರಲಿ ನಿನ್ನ ಅರೆಸ್ಟ್ ಮಾಡ್ತಾರೆ ಅಂತಲೇ ಅಂದ್ಕೋ, ನಿಮ್ಮ ಅಣ್ಣ ರಾಣ ನಿನ್ನ ಬಿಟ್ಬಿಡ್ತೀನೇನೋ ಅಂತಾರೆ ಬಾಮಿನಿ. ಅವನಿಂದನೇ ನನಗೆ ಪ್ರಾಬ್ಲಮ್ ಆಗ್ತಿರೋದು, ಹೇಳೋಕ್ಕಾಗ್ತಿಲ್ಲ ಬಿಡೋಕ್ಕಾಗ್ತಿಲ್ಲ ನನಗೆ ಅಂತ ಕಪಿಲ್ ಯೋಚನೆ ಮಾಡ್ತಾನೆ. ರಾಣಾಗೆ ನೀನಂದರೆ ಪ್ರಾಣ ಕಣೋ, ಯಾವತ್ತೂ ಬಿಟ್ಕೊಡಲ್ಲ, ನೀನು ಸುಮ್ಮ ಸುಮ್ಮನೆ ಏನೋ ಅಂದ್ಕೊಂಡು ಹೆದರ್ಕೋತಿದ್ಯಾ, ಏನೂ ಆಗಲ್ಲ, ಧೈರ್ಯವಾಗಿರು ಆಯಿತಾ ಅಂತ ಬಾಮಿನಿ ಹೋಗ್ತಾರೆ. ಈಚೆ ನಿಧಿ ಕಪಿಲ್ ಹತ್ರ ಬಂದು, ಏಯ್ ಕಪಿ, ಇಲ್ಲೇನೋ ಮಾಡ್ತಿದ್ಯಾ? ಪೂಜೆಯಲ್ಲಿ ಎಲ್ಲರೂ ದೇವರನ್ನು ಬೇಡ್ಕೋತಿದ್ರೆ ನೀನು ಮಾತ್ರ ಸ್ಟ್ಯಾಚ್ಯೂ ಥರ ನಿಂತ್ಕೊಂಡಿದ್ದೆ, ಯಾಕೆ ನಿನಗೆ ದೇವರಲ್ಲಿ ನಂಬಿಕೆ ಇಲ್ವಾ ಅಂತಾಳೆ. ಅಷ್ಟಾಗಿ ಇಲ್ಲ ಅಂತಾನೆ ಕಪಿಲ್. ಅದಕ್ಕೆ ನೀನಿನ್ನು ಮನುಷ್ಯ ಆಗದೆ ಕಪ್ಪಿ ಆಗಿರೋದು ಅಂತಾಳೆ ನಿಧಿ. ಏಯ್ ಗಿಣಿ, ಕೆಣಕಬೇಡ ನನ್ನ ಅಂತಾನೆ ಕಪಿಲ್. ಕೆಣಕಿದ್ರೆ ಹೋಗಿ ಒಂದು ಬಾಟ್ಲ್ ಫುಲ್ ಕುಡ್ಬಿಡ್ತೀಯಾ? ಗಣೇಶ ಹಬ್ಬ, ನಮ್ಮ ಅಕ್ಕ ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಿದ್ದಾಳೆ, ಹೋಗಿ ದೇವ್ರ ಮುಂದೆ ನಿಂತು ದೇವ್ರೇ ದೇವ್ರೇ ಇನ್ನು ಮುಂದೆ ಆದರೂ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ದಾರಿಯಲ್ಲಿ ನಡೆಸೋ ಥರ ಮಾಡಪ್ಪ ಅಂತ ಹೋಗಿ ಬೇಡ್ಕೊ, ಎಲ್ಲ ಒಳ್ಳೆಯದಾಗತ್ತೆ ಅಂತ ನಿಧಿ ಹೋಗ್ತಾಳೆ. ಗಿಣಿ ಹೇಳ್ತಿರೋದು ಕರೆಕ್ಟ್, ಇಷ್ಟು ವರ್ಷ ಅಣ್ಣ ಅಣ್ಣ ಅಂತ ಅಂದ್ಕೊಂಡು ಒಬ್ಬ ಮೋಸಗಾರನ ನಂಬಿಟ್ಟೆ, ಇನ್ಮೇಲಾದರೂ ಯಾರನ್ನು ನಂಬದೆ ನನ್ನ ದಾರಿನ ನಾನೇ ನೋಡ್ಕೋಬೇಕು, ಮುಖ್ಯವಾಗಿ ಈ ಅರೆಸ್ಟಿಂದ ಆ ದೇವರು ನನ್ನ ಕಾಪಾಡಬೇಕು ಅಂತಾನೆ ಕಪಿಲ್. ಈಚೆ ರಚನಾ ಪ್ರಸಾದ ತಗೊಂಡು ಪದ್ಮಜ ರೂಮನ್ನು ಬಡಿತಾಳೆ. ರಚನಾ ಬಂದು ಅಂತ ಪೆನ್ನು ಪೇಪರ್ ತಗೊಂಡು ಬಂದು ಪದ್ಮಜ ಡೋರ್ ಹತ್ರ ಬಂದು ಅವರು ಬಡಿತಾರೆ. ಆಗ ರಚನಾ ಪೇಪರಲ್ಲಿ, ಅತ್ತೆ ನಾನು ನಿಮ್ಮ ಪರವಾಗಿ ಸ್ವರ್ಣಗೌರಿ ವ್ರತ ಮಾಡಿದೆ, ನಿಮಗೋಸ್ಕರ ಪ್ರಸಾದ ತಂದಿದ್ದೀನಿ, ದಯವಿಟ್ಟು ತಗೋಬೇಕು ಅಂತ ಬರೆದು ಚೀಟಿ ಹಾಕ್ತಾಳೆ. ನಂತರ ಪ್ರಸಾದನ ವಿಂಡೋದಲ್ಲಿ ಕೊಡ್ತಾಳೆ. ಪದ್ಮಜ ಪ್ರಸಾದ ತಗೊಂಡು ತಿಂದು, ಆಹಾ ಎಷ್ಟು ಚೆನ್ನಾಗಿದೆ, ಇಷ್ಟು ರುಚಿ ಪದಾರ್ಥ ತಿಂದು ಎಷ್ಟು ದಿನ ಆಗಿತ್ತು ಅಂತ ಚೀಟಿಲಿ ಭಾಳ ಸೊಗಸಾಗಿದೆ ಅಂತ ಬರೆದು ಹಾಕ್ತಾರೆ. ಅದನ್ನು ಓದಿ ರಚನಾ ಖುಷಿ ಆಗ್ತಾಳೆ. ನಂತರ ಅಲ್ಲಿಂದ ಹೋಗ್ತಾಳೆ. ಇವತ್ತು ಯಾಕೆ ನೀನು ನನ್ನ ಜೊತೆ ನೇರವಾಗಿ ಮಾತಾಡ್ತಿಲ್ಲ ಅಂತ ಚೀಟಿನ ಹಾಕ್ತಾರೆ ಪದ್ಮಜ. ಆದರೆ ರಚನಾ ಅಲ್ಲಿರಲ್ಲ. ನಿಮ್ಮ ಮಾವನವರಿದ್ದಾಗ ನಾನು ಚಿನ್ನದ ಗಣೇಶನ ಇಟ್ಟು ಪೂಜೆ ಮಾಡ್ತಿದ್ದೆ, ನಾನು ಅದನ್ನು ನಿನಗೆ ಕೊಡ್ತೀನಿ, ನನ್ನ ಬದಲಿಗೆ ಈ ಸಲ ನೀನು ಪೂಜೆನ ಮಾಡು ಅಂತ ಚೀಟಿನ ಹಾಕ್ತಾರೆ ಪದ್ಮಜ. ಎರಡು ಚೀಟಿ ಅಲ್ಲೇ ಇರುತ್ತೆ, ಆದರೆ ರಚನಾ ಅಲ್ಲಿರಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.